ಸ್ನೇಹಿತರೆ, ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ ಎಲ್ಲಕ್ಕಿಂತ ಹೆಚ್ಚು ಶಾಕ್ ನೀಡಿದ್ದು ಅಯೋಧ್ಯೆ, ಅಂದ್ರೆ ಯುಪಿಯ ಫಾಜಿಯಾಬಾದ್ ಕ್ಷೇತ್ರ. ಯಾಕಂದ್ರೆ ಅಯೋಧ್ಯೆಯಲ್ಲಿ ಬಿಜೆಪಿ ಸೋತಿದೆ. ಅಲ್ಲಿ ಸಮಾಜವಾದಿ ಪಾರ್ಟಿ ಅಭ್ಯರ್ಥಿ ಅವಧೇಶ್ ಪ್ರಸಾದ್ ಎದುರು ಬಿಜೆಪಿಯ ಲಲ್ಲು ಸಿಂಗ್ ಸೋತಿದ್ದಾರೆ. ಇದೇ ಲಲ್ಲು ಸಿಂಗ್ 2014, 2019ರಂದು ಅಯೋಧ್ಯೆಯಿಂದಲೇ ಆರಿಸಿ ಬಂದಿದ್ರು. ಆದ್ರೆ ಈ ಸಲ ಏನಾಯ್ತು? ರಾಮ ಮಂದಿರದ ಅಭಿಯಾನದಿಂದಲೇ ಬಿಜೆಪಿ ರಾಜಕೀಯವಾಗಿ ಬೆಳೆದು ಅಧಿಕಾರಕ್ಕೆ ಬಂದಿತ್ತು. ಕೊಟ್ಟ ಮಾತಿನಂತೆ ರಾಮ ಮಂದಿರವನ್ನು ಕಟ್ತು. ಆದ್ರೆ ರಾಮ ಮಂದಿರ ಕಟ್ಟಿದ ಮೇಲೂ ಬಿಜೆಪಿ ಅಯೋಧ್ಯೆಯಲ್ಲಿ ಸೋತಿದ್ಯಾಕೆ ಎನ್ನುವುದು ಮಿಲಿಯನ್ ಡಾಲರ್ ಕ್ವೆಶ್ಚನ್ ಆಗಿದೆ. ಇದಕ್ಕೆ ಸರಿಯಾಗಿ ಎಲ್ಲ ಕಡೆ ಅಯೋಧ್ಯೆ ಹಾಗೂ ಯುಪಿಯ ಹಿಂದೂಗಳನ್ನ ದೂರಲಾಗ್ತಾ ಇದೆ. ಅಯೋಧ್ಯೆಯಲ್ಲಿ 74% ಹಿಂದೂಗಳೇ ಇದ್ರೂ ಕೂಡ ಅಲ್ಲಿ ಬಿಜೆಪಿ ಸೋಲ್ತು. ಹಿಂದೂಗಳು ದ್ರೋಹಿಗಳು, ಬಿಜೆಪಿಗೆ ಮೋಸ ಮಾಡಿದ್ರು ಅಂತೆಲ್ಲ ದೂರುಗಳು ಕೇಳಿ ಬಂದ್ವು. ಸ್ನೇಹಿತರೆ, ಇದಕ್ಕೆ ಬೇರೆ ಬೇರೆ ಆಯಾಮಗಳಿವೆ. ರಾಮ ಮಂದಿರ ಉದ್ಘಾಟನೆ ಮಾಡಿದ ಸಮಯ ಸರಿಯಾಗಿತ್ತಾ? ಲೆಂಗ್ದಿ ಎಲೆಕ್ಷನ್ ಪ್ರಾಸೆಸ್ ವೋಟಿಂಗ್ ಮೇಲೆ ಪರಿಣಾಮ ಬೀರ್ತಾ? ಅಯೋಧ್ಯೆಯನ್ನ ರೀಬಿಲ್ಟ್ ಮಾಡಕ್ ಹೊರಟಿರೋ ಪ್ಲಾನ್ ಅಲ್ಲಿ ಏನಾದರೂ ತಪ್ಪಾಯ್ತಾ? ಬಿಜೆಪಿ ಎಲ್ಲಿ ಹೊಡ್ಸ್ಕೊಂತು? ಇದನ್ನೆಲ್ಲ ಒಂದೊಂದೇ ಆಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Masthmaathu ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಬಿಜೆಪಿಯ ಬೆಂಬಲಿಗರ ಪ್ರಕಾರ ರಾಮ ಮಂದಿರ ಉದ್ಘಾಟನೆಯನ್ನ ಎಲೆಕ್ಷನ್ಗೆ ಹತ್ರ ಇದ್ದಾಗೆ ಮಾಡಬೇಕಿತ್ತು. ಜನವರಿ ಬದಲು ಮಾರ್ಚ್ನಲ್ಲಿ ಇಟ್ಕೋಬೋದಿತ್ತು. ಯಾಕಂದ್ರೆ ರಾಮ ಮಂದಿರ ಉದ್ಘಾಟನೆ ಸಮಯದಲ್ಲಿ ಹಿಂದೂಗಳು ಎಷ್ಟು ಭಾವುಕರಾಗಿದ್ರು, ಮೋದಿಜಿಯನ್ನ ಎಷ್ಟು ಅಭಿಮಾನದಿಂದ ನೋಡಿದ್ರು ಎನ್ನೋದನ್ನ ನಾವೆಲ್ಲ ಕಣ್ಣಾರೆನೆ ಕಂಡಿದ್ದೀವಿ. ಹಳ್ಳಿ ಹಳ್ಳಿಗಳಲ್ಲೂ ರಾಮ ಮಂದಿರ ಕಟ್ಟಿದ್ರ ಬಗ್ಗೆ ಸಂತೋಷ ವ್ಯಕ್ತ ಆಗ್ತಾ ಇತ್ತು. ಆ ಟೈಮಲ್ಲಿ ಬಿಜೆಪಿ ಗ್ರಾಫ್ ಸಡನ್ ಆಗಿ ಮೇಲೆ ಹೋಗಿತ್ತು. ಜನರ ಪಲ್ಸ್ ಬಿಜೆಪಿ ಪರವಾಗೇ ಇತ್ತು. 500 ವರ್ಷಗಳ ಹಿಂದೂಗಳ ಕನಸನ್ನ ನನಸು ಮಾಡಿದ್ದು ಜನರನ್ನ ಭಾವುಕರಾಗಿಸಿತ್ತು. ಅದಾಗಿ 15-20 ದಿನಕ್ಕೆ ಎಲೆಕ್ಷನ್ ಹೋಗಿದ್ರೆ ಬಹುಶಃ ಬಿಜೆಪಿ 400 ಪಾರ್ ಹೋಗ್ತಿತ್ತೇನೋ. ಬಹುಶಃ ಆಗ ಇಂಡಿಯಾ ಒಕ್ಕೂಟ ಸಂವಿಧಾನ ಬದಲಾಯಿಸ್ತಾರೆ ಅಂತ ಸುಳ್ಳು ಹೇಳಿದ್ರು ರಾಮ ಮಂದಿರದ ಹವಾ ಎಲ್ಲವನ್ನು ಹೊಡ್ಕೊಂಡು ಹೋಗ್ತಿತ್ತೇನೋ. ಆದ್ರೆ ಬೇರೆ ಬೇರೆ ಕಾರಣಗಳಿಂದ ಅದಾಗ್ಲಿಲ್ಲ. ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಜನವರಿ 22 ಸರಿಯಾದ ಮುಹೂರ್ತ ಎನ್ನೋ ಕಾರಣಕ್ಕೆ ರಾಮ ಮಂದಿರವನ್ನ ಉದ್ಘಾಟಿಸಲಾಯಿತು. ಆಗಿನ್ನೂ ಎಲೆಕ್ಷನ್ ದೂರ ಇತ್ತು. ಆದ್ರೂ ರಾಮ ಮಂದಿರವನ್ನ ತರಾತುರಿಯಲ್ಲಿ ಉದ್ಘಾಟಿಸಿದ್ದು ಎಲೆಕ್ಷನ್ಗೋಸ್ಕರ ಅಂತ ಕಾಂಗ್ರೆಸ್ ಆರೋಪಿಸಿತು. ಬಿಜೆಪಿ ರಾಮ ಮಂದಿರವನ್ನ ತಾನು ಎಲೆಕ್ಷನ್ಗೆ ಬಳಸ್ಕೊಳ್ಳಲ್ಲ ಅಂತು. ಅದೇ ಪ್ರಕಾರ ರಾಮ ಮಂದಿರದ ವಿಚಾರ ಪ್ರಚಾರದ ಟೈಮಲ್ಲಿ ಅಷ್ಟಾಗಿ ಚರ್ಚೆಗೆ ಬರಲಿಲ್ಲ. ಆದ್ರೆ ಏನಾಯ್ತು? ಅಯೋಧ್ಯೆಯಲ್ಲೇ ಬಿಜೆಪಿ ತನ್ನ ಸ್ಥಾನವನ್ನ ಕಳ್ಕೊಳ್ತು. ರಾಮ ಮಂದಿರ ಉದ್ಘಾಟನೆಯಾಗಿ ಏಪ್ರಿಲ್ 25ಕ್ಕೆ ಮೊದಲ ಹಂತದ ಎಲೆಕ್ಷನ್ಗೆ ಹೋಗೋ ಹೊತ್ತಿಗೆ ಜನರಲ್ಲಿ ರಾಮ ಮಂದಿರದ ಹವಾ ಕಮ್ಮಿ ಆಗಿತ್ತು. ರಾಹುಲ್ ಗಾಂಧಿ ಅಂಡ್ ಟೀಮ್ ಮೀಸಲಾತಿ ತೆಗೆದು ಬಿಡ್ತಾರೆ, ಸಂವಿಧಾನ ಬದಲಾಯಿಸ್ತಾರೆ ಅಂತ ಹೇಳಿದ ಸುಳ್ಳುಗಳನ್ನೇ ಜನ ನಂಬೋ ತರ ಆಯ್ತು.
ಅವರು ಸುಳ್ಳು ಹೇಳ್ತಿದ್ದಾರೆ, ನಾವು ಹಾಗೆ ಮಾಡಲ್ಲ, ಸಂವಿಧಾನ ಬದಲಾಯಿಸಬೇಕು ಅಂದ್ರೆ ಏನೇನ್ ಮಾಡ್ಬೇಕಾಗತ್ತೆ ಎನ್ನೋದನ್ನ ಜನರಿಗೆ ಮನವರಿಕೆ ಮಾಡಿಕೊಡೋ ಕೆಲಸವನ್ನು ಬಿಜೆಪಿಯವರು ಮಾಡ್ಲಿಲ್ಲ. ಅಲ್ಲೇ ಎಡವಟ್ಟಾಗಿತ್ತು. ಬಿಜೆಪಿ ಯುಪಿನಲ್ಲೂ ಸೋಲ್ತು, ಅಯೋಧ್ಯೆಯಲ್ಲೂ ಸೋಲ್ತು. ಇನ್ನು ಅಯೋಧ್ಯೆಯ ಬಿಜೆಪಿ ಅಭ್ಯರ್ಥಿ ಲಲ್ಲು ಸಿಂಗ್ ಬಗ್ಗೆ ಮೊದಲಿಂದಲೂ ಅಲ್ಲಿನವರಿಗೆ ಅಸಮಾಧಾನ ಇತ್ತು. ಅವರೇನು ಕೆಲಸ ಮಾಡಿಲ್ಲ. ಉದ್ಘಾಟನೆ ಸಮಯದಲ್ಲಾದ ರಾಮಪಥ ರಸ್ತೆ ಅಗಲೀಕರಣವನ್ನೇ ತಮ್ಮ ಸಾಧನೆ ಅಂತ ತೋರಿಸ್ತಿದ್ದಾರೆ ಎನ್ನೋ ಪುಕಾರುಗಳಿದ್ವು. ಯೋಗಿ ಕೂಡ ಅವರಿಗೆ ಟಿಕೆಟ್ ಕೊಡೋದು ಬೇಡ ಅಂತ ಹೈಕಮಾಂಡ್ಗೆ ಹೇಳಿದ್ರು. ಆದ್ರೆ ಅವರಿಗೆ ಟಿಕೆಟ್ ಕೊಡಲಾಯ್ತು. ಅತ್ತ ಸಮಾಜವಾದಿ ಪಾರ್ಟಿ ದಲಿತ ನಾಯಕ ಅವಧೇಶ್ ಪ್ರಸಾದ್ಗೆ ಟಿಕೆಟ್ ಕೊಡ್ತು. ಇಲ್ಲಿ ಜಾತಿ ಲೆಕ್ಕಾಚಾರ ಚೆನ್ನಾಗಿ ವರ್ಕ್ ಆಯ್ತು. ಜನ ಬಿಜೆಪಿಯ ಲಲ್ಲು ಸಿಂಗ್ನ ಸೋಲ್ಸಿದ್ರು. ಇನ್ನು ಲೆಂದಿ ಎಲೆಕ್ಷನ್ ಪ್ರಾಸೆಸ್ನಿಂದಾಗಿ ಜನರ ಗಮನ ಬೇರೆ ಬೇರೆ ಕಡೆ ಹೋಯ್ತಾ. ಏಪ್ರಿಲ್ 5ಕ್ಕೆ ಶುರುವಾದ ಎಲೆಕ್ಷನ್ ಮುಗಿದಿದ್ದು ಜೂನ್ 1ಕ್ಕೆ. 1964ರ ನಂತರ ಇಷ್ಟು ಅವಧಿಯ ಚುನಾವಣೆ ನಡೆದಿದ್ದು ಇದೇ ಮೊದಲು. ಇದೆಲ್ಲ ಹೇಗಿತ್ತು ಅಂದ್ರೆ ಡಿಗ್ರಿ ಕ್ಲಾಸ್ನವರ ಎಕ್ಸಾಮ್ ತರ ಇತ್ತು. ಚುನಾವಣೆ ಮುಗಿಯೋದ್ರೊಳಗೆ ಯಾರಿಗೆ ಮತ ಹಾಕಿದ್ವಿ ಎನ್ನುವುದೇ ಮರ್ತು ಹೋಗಿತ್ತು. ಸೊ ಅಷ್ಟು ದಿನಗಳ ಕಾಲ ಮತದಾನ ನಡೆದಾಗ ಜನರ ಮನಸ್ಸು ಬೇರೆ ಬೇರೆ ವಿಚಾರಗಳ ಕಡೆ ಹೋಗಿರುತ್ತೆ. ರಾಮ ಮಂದಿರದ ಬಿಸಿ ಕರಗೋಗಿರುತ್ತೆ. ಕಾಂಗ್ರೆಸ್ನವರು ಸ್ವಾತಂತ್ರ್ಯ ಬಂದು 70 ವರ್ಷಗಳಾದರೂ ರಾಮ ಮಂದಿರ ಕಟ್ಟಲಿಲ್ಲ ಎನ್ನೋದು ಮರ್ತೋಗಿರತ್ತೆ. ರಾಮ ಇಷ್ಟು ವರ್ಷಗಳ ಕಾಲ ಟೆಂಟ್ನಲ್ಲಿದ್ದ. ಕರಸೇವಕರ ಮೇಲೆ ಸಮಾಜವಾದಿ ಪಕ್ಷದ ಮುಲಾಯಂ ಸರ್ಕಾರ ಗುಂಡು ಹಾರಿಸಿತ್ತು. ಬಿಜೆಪಿ ಪ್ರಣಾಳಿಕೆಯಲ್ಲಿ ಹೇಳಿದ ಪ್ರಕಾರವೇ ಕೊನೆಗೆ ರಾಮ ಮಂದಿರವನ್ನ ಕಟ್ಟಿಕೊಡ್ತು ಎನ್ನೋದೆಲ್ಲ ಮರ್ತೋಯ್ತು. ವಿಪರ್ಯಾಸ ನೋಡಿ, ಹೋಗಿ ಹೋಗಿ ಕರಸೇವಕರ ಮೇಲೆ ಗುಂಡು ಹಾರಿಸಿದ ಸಮಾಜವಾದಿ ಪಕ್ಷಕ್ಕೆ ಓಟು ಒತ್ತಿ ಬಂದ್ರು. ಸ್ನೇಹಿತರೆ, ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನ್ ಗೊತ್ತಾ? ಅಯೋಧ್ಯೆಯ ಜನ ರಾಮ ಮಂದಿರಕ್ಕೆ ಹೋಗೋದೇ ಕಮ್ಮಿ. ಅಲ್ಲಿ ಹೊರಗಿನ ಟೂರಿಸ್ಟ್ಗಳೇ ಜಾಸ್ತಿ ಇರ್ತಾರೆ. ಇದರಿಂದಾಗಿ ಸ್ಥಳೀಯರಿಗೆ ಇನ್ನೂ ಕೂಡ ರಾಮ ಮಂದಿರದ ಬಗ್ಗೆ ಕನೆಕ್ಷನ್ ಬೆಳೆದಿಲ್ಲ. ಹೀಗಾಗಿ ಬಿಜೆಪಿ ರಾಮ ಮಂದಿರ ಕಟ್ಟಿದೆ ಎನ್ನೋ ಕಾರಣಕ್ಕೆ ವೋಟ್ ಹಾಕ್ಲೇ ಇಲ್ಲ. ಇನ್ನು ಕೊನೆಯದಾಗಿ ಅಯೋಧ್ಯೆಯಲ್ಲಿ ಲೋಕಲ್ ಇಶ್ಯೂಗಳು ತುಂಬಾ ಪರಿಣಾಮ ಬೀರಿದೆ. ರಾಮ ಮಂದಿರ ಉದ್ಘಾಟನೆ ಸಮಯದಲ್ಲಿ ತರಾತುರಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಾಯಿತು. ಇಡೀ ಅಯೋಧ್ಯೆಯನ್ನ ಸುಂದರವಾಗಿಸೋ ಪ್ರಯತ್ನಗಳು ನಡೆದವು. ಈ ರ್ಯಾಪಿಡ್ ಡೆವಲಪ್ಮೆಂಟ್ಗಾಗಿ ಕೇಂದ್ರ ಸರ್ಕಾರ 30,000 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡ್ತು. ಅಯೋಧ್ಯೆಯ ಹಲವು ಕಡೆ ರಸ್ತೆ ಅಗಲೀಕರಣ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅನೇಕರ ಮನೆ ಹಾಗೂ ಅಂಗಡಿಗಳನ್ನ ಒಡೆಯಲಾಯಿತು. ರಾಮಪಥ ಹಾಗೂ ಏರ್ಪೋರ್ಟ್ ನಿರ್ಮಾಣಕ್ಕಾಗಿ ಜಮೀನುಗಳನ್ನ ವಶಪಡಿಸಿಕೊಳ್ಳಲಾಯಿತು. ಆದ್ರೆ ಇದ್ಯಾವುದರ ಪರಿಹಾರವನ್ನ ಇನ್ನೂ ಕೊಟ್ಟಿಲ್ಲ. ಪ್ರಭು ಶ್ರೀರಾಮನ ಮಂದಿರ ಕಟ್ಟೋ ಸಲುವಾಗಿ ಬಡವರ ಮನೆಗಳನ್ನ ಒಡೆದ್ರಿ ಅಂತ ಅಲ್ಲಿನ ಸ್ಥಳೀಯರು ಗೋಳಾಡ್ತಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇವರಿಗೆಲ್ಲ ಪರಿಹಾರ ಕೊಡೋ ಕೆಲಸ ಸರ್ಕಾರದಿಂದ ನಡೆದ್ರೂ ಇಷ್ಟು ದಿನಗಳ ಕಾಲ ಮನೆ ಮಠ ಇಲ್ಲದೆ ಒದ್ದಾಡಿರೋ ಬಗ್ಗೆ ಅಯೋಧ್ಯೆ ಜನರಲ್ಲಿ ಆಕ್ರೋಶ ಇದೆ. ಮನೆ ಅಂಗಡಿಗಳನ್ನ ಒಡೆಯೋ ಮೊದಲೇ ಪರಿಹಾರ ಕೊಡಬಹುದಿತ್ತು ಎನ್ನೋದು ಇಲ್ಲಿನ ಜನರ ಅಭಿಪ್ರಾಯ.
ಜಗತ್ತೆಲ್ಲ ರಾಮ ಮಂದಿರವನ್ನ ಕೊಂಡಾಡ್ತಾ ಇದ್ರೆ ಇಲ್ಲಿನ ಸ್ಥಳೀಯರ ಪರಿಸ್ಥಿತಿ ನಾವು ನೀವು ತಿಳಿದಂತೆ ಇರಲಿಲ್ಲ ಎನ್ನುವುದು ಇವಾಗ ಗೊತ್ತಾಗ್ತಾ ಇದೆ. ಇದೆಲ್ಲದರ ಪರಿಣಾಮ ಚುನಾವಣೆಯಲ್ಲಿ ಕಂಡಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರೂ ಬಿಜೆಪಿ ಸೋತಿದೆ. ಸರ್ವಬಣ್ಣ ಮಸಿ ನುಂಗಿತ್ತು ಎನ್ನೋ ಪರಿಸ್ಥಿತಿ ಈಗ ಬಿಜೆಪಿಯದು. ಜನರಿಗೆ ಹೊಟ್ಟೆ ತುಂಬಿದ ಮೇಲೆ ದೇಶ ಧರ್ಮ ಎಲ್ಲ. ಚಾಣಕ್ಯ ಒಂದು ಮಾತು ಹೇಳ್ತಾರೆ, ಯಾವ ದೇಶದ ಜನ ಅಭಿವೃದ್ಧಿಗೆ ಸಿದ್ಧರಿಲ್ವೋ ಅಂತವರಿಗೆ ಅಭಿವೃದ್ಧಿ ಮಾಡೋದು ಮೂರ್ಖತನ ಅಂತ. ಅಯೋಧ್ಯೆಯಲ್ಲಿ ಅಗಲವಾದ ರಸ್ತೆಗಳು, ಐಷಾರಾಮಿ ರೈಲ್ವೆ ನಿಲ್ದಾಣಗಳು, ಏರ್ಪೋರ್ಟ್ಗಿಂತ ಮೊದಲು ಬೇಕಾಗಿದ್ದು ಜನರಿಗೆ ತಲೆ ಮೇಲೆ ಒಂದು ಸೂರು. ಯೋಗಿ ಸರ್ಕಾರಕ್ಕೆ ಈಗಲಾದ್ರೂ ಅರ್ಥ ಆಗತ್ತಾ ಗೊತ್ತಿಲ್ಲ. ನಮಸ್ಕಾರ.